ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಜಲರಾಶಿಗಳ ಹಂಚಿಕೆ ಮತ್ತು ನೀರಿನ ಪ್ರಮುಖ ಮೂಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನಮಗೆ ಗೊತ್ತಿರುವ ಹಾಗೆ ಭೂಮಿಯ ಮೇಲೆ ಶೇಕಡ ಎಪ್ಪತ್ತೊಂದು ಭಾಗ ನೀರಿದೆ, ಇಪ್ಪತ್ತೊಂಬತ್ತು ಭಾಗ ನೆಲಭಾಗ ಇದೆ ಅಂತ ಗೊತ್ತು. ಆದ್ದರಿಂದ ನಮ್ಮ ಒಂದು ಭೂಮಿಯನ್ನು ಜಲಾವೃತ ಗ್ರಹ, ನೀಲಿ ಗ್ರಹ ಅಂತ ಹೇಳಿ ಕರೀತೇವೆ. ಈ ಒಂದು ಎಪ್ಪತ್ತೊಂದು ಪರ್ಸೆಂಟ್ ನೀರೇನಿದೆ ನಾಲ್ಕು ಕೆರೆ, ಕಟ್ಟೆ, ನದಿಗಳ ಜೊತೆಗೆ ಈ ಒಂದು ನಾಲ್ಕು ಮಹಾಸಾಗರಗಳೇನಿದ್ದಾವೆ, ಆ ನಾಲ್ಕು ಮಹಾಸಾಗರಗಳಲ್ಲಿ ಆ ನೀರು ಏನಾಗಿದೆ, ಆವರಿಸ್ಕೊಂಡಿದೆ. ಆ ನಾಲ್ಕು ಮಹಾಸಾಗರಗಳು ನಮಗೆ ಗೊತ್ತು: ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ ಮತ್ತು ಆರ್ಕಟಿಕ್ ಸಾಗರ. ಈ ನೀರಿನ ಪ್ರಮುಖ ಮೂಲಗಳು ಯಾವ್ಯಾವು ಅಂದರೆ ಸಾಗರ ಓಷನ್, ಸಮುದ್ರ ಸಿ, ಖಾರಿ ಗಲ್ಫ್, ಕೊಲ್ಲಿ ಬೇ, ಜಲಸಂಧಿ ಸ್ಟ್ರೈಟ್, ಭೂಸಂಧಿ ಲಸ್ತಮಸ್ ಅಂತೇಳಿ ಈ ಒಂದು ಪ್ರಮುಖವಾದಂಥ ನೀರಿನ ಮೂಲಗಳಾಗಿವೆ. ಇವುಗಳ ಬಗ್ಗೆ ಒಂದೊಂದೇ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಸಾಗರ ಸಾಗರ ಇದು ಆಳವಾದ ಮತ್ತು ವಿಸ್ತಾರವಾದಂಥ ಜಲರಾಶಿಯಾಗಿದ್ದು ಭೂಖಂಡಗಳ ನಡುವೆ ಹಂಚಿಕೆಯಾಗಿದೆ. ಉದಾಹರಣೆ, ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳ ನಡುವೆ ಇರುವಂಥ ಹಿಂದೂ ಮಹಾಸಾಗರ, ಉತ್ತರ ಅಮೆರಿಕ ಮತ್ತು ಯುರೋಪಿನ ನಡುವೆ ಇರುವಂಥ ಅಟ್ಲಾಂಟಿಕ್ ಸಾಗರಗಳು ಇದಕ್ಕೆ ಉದಾಹರಣೆಯಾಗಿವೆ. ಇದನ್ನು ತೋರಿಸ್ತವೆ. ಸಾಗರ ಅಂದರೆ ಏನು ಅಂತದ್ದು ಅಂದರೆ ಆಳವಾದ ಮತ್ತು ವಿಸ್ತಾರವಾದಂಥ ಜಲರಾಶಿ ಆಗಿರ್ತದೆ. ಅಂದರೆ ನೀರಿನ ಮೂಲಗಳಲ್ಲಿ ದೊಡ್ಡವಾದಂಥ ಮೂಲ ಸಾಗರ. ನೆಕ್ಸ್ಟ್ ನಾವು ಸಮುದ್ರವನ್ನು ನಾವು ನೋಡ್ತಾ ಹೋಗೋದಾದರೆ ಇದು ಸಾಗರದ ಭಾಗಗಳಾಗಿದ್ದು, ಇದು ಒಂದು ಸಾಗರದ ಭಾಗ ಆಗಿರುತ್ತೆ. ಭೂಖಂಡಗಳಲ್ಲಿ ಒಳಚಾಚಿಕೊಂಡಿರುತ್ತೆ, ಅಂದರೆ ಖಂಡಗಳ ಒಳಗಡೆ ಒಳಚಾಚಿಕೊಂಡಿರುತ್ತದೆ. ಸಮುದ್ರ ಸಾಗರಗಳಿಗೆ ಹೋಲಿಸಿದಾಗ ಚಿಕ್ಕದಾಗಿರ್ತದೆ. ಉದಾಹರಣೆ ಅರಬ್ಬಿ ಸಮುದ್ರ ಇರ್ಬೋದು, ಕ್ಯಾಸ್ಪಿಯನ್ ಸಮುದ್ರ ಇರ್ಬೋದು, ಕೆಂಪು ಸಮುದ್ರ ಆಗಿರ್ಬೋದು, ಇವೆಲ್ಲವೂ ಕೂಡ ಸಮುದ್ರಗಳಿಗೆ ಉದಾಹರಣೆ. ಇನ್ನೊಮ್ಮೆ ಸಮುದ್ರ ಅಂದರೆ ಇಷ್ಟೇ, ಇವು ಸಾಗರದ ಭಾಗಗಳಾಗಿದ್ದು ಭೂಖಂಡಗಳ ಒಳಗಡೆ ಏನಾಗಿರುತ್ತೆ, ಒಳಚಾಚಿಕೊಂಡಿರ್ತವೆ. ಸಾಗರಕ್ಕಿಂತ ಇವು ಚಿಕ್ಕದಾಗಿರ್ತವೆ. ಇದಿಷ್ಟು ಸಮುದ್ರದ ಬಗ್ಗೆ ಆಯಿತು. ನೆಕ್ಸ್ಟ್ ಖಾರಿ ಅಥವಾ ಗಲ್ಫ್ ಅಂತ ಕರಿತೀವಿ.
ಇದು ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳವಾದಂಥ ಭಾಗವಾಗಿದ್ದು ಭೂಭಾಗದೊಳಗಡೆ ಚಾಚಿರ್ತದೆ. ಇವುಗಳು ಸಮುದ್ರಕ್ಕಿಂತ ಚಿಕ್ಕದಾಗಿದ್ದು ಗಾತ್ರ, ಆಕಾರ ಮತ್ತು ಆಳದಲ್ಲಿ ಒಂದರಿಂದ ಮತ್ತೊಂದು ವ್ಯತ್ಯಾಸದಿಂದ ಕೂಡಿರ್ತದೆ. ಅಂದರೆ ಇದು ಸಾಗರ ಅಥವಾ ಸಮುದ್ರದ ಕಿರಿದಾದಂಥ ನೀಳವಾದಂಥ ಭಾಗವಾಗಿರ್ತದೆ, ಭೂಭಾಗದೊಳಗಡೆ ಚಾಚಿಕೊಂಡಿರ್ತದೆ. ಇನ್ನು ಉದಾಹರಣೆಯನ್ನು ನೋಡೋದಾದರೆ ಮನ್ನಾರ್ ಖಾರಿ, ಪರ್ಷಿಯನ್ ಖಾರಿ ಮತ್ತು ಮೆಕ್ಸಿಕೋ ಖಾರಿಗಳು ಖಾರಿಗೆ ಉದಾಹರಣೆ ಆಗ್ತದೆ. ಇನ್ನು ನಾವು ನೆಕ್ಸ್ಟು ನಾವು ಕೊಲ್ಲಿಯನ್ನು ನೋಡ್ತಾ ಹೋಗೋದಾದರೆ, ಕೊಲ್ಲಿ ಅಂದರೆ ಇದು ಭೂಭಾಗದಿಂದ ಸುತ್ತುವರಿಯಲ್ಪಟ್ಟಂಥ ಅರ್ಧ ವೃತ್ತಾಕಾರದ ಸಮುದ್ರ ಭಾಗವಾಗಿರ್ತದೆ. ಭೂಭಾಗದಿಂದ ಸುತ್ತುವರಿದಲ್ಪಟ್ಟಿರ್ತದೆ, ಅರ್ಧ ವೃತ್ತಾಕಾರದಂಥ ಒಂದು ಆಕೃತಿ ಅನ್ನುವಂಥ ಅರ್ಧ ವೃತ್ತಾಕಾರದ ಸಮುದ್ರ ಭಾಗವಾಗಿರ್ತದೆ. ಅಂದರೆ ಇನ್ನೊಮ್ಮೆ ಹೇಳ್ತೀನಿ, ಭೂಭಾಗದಿಂದ ಸುತ್ತುವರೆದಿರ್ತದೆ, ಅರ್ಧ ವೃತ್ತಾಕಾರದ ಒಂದು ಸಮುದ್ರದ ಭಾಗ ಏನಿರ್ತದೆ ಅದನ್ನು ನಾವು ಕೊಲ್ಲಿ ಅಂತ ಕೇಳಿ ಕರಿತೇವೆ. ಈ ಕೊಲ್ಲಿಗೆ ಉದಾಹರಣೆಯನ್ನು ನಾವು ನೋಡೋದಾದರೆ ಬಂಗಾಳ ಕೊಲ್ಲಿ, ಬಿಸ್ಕೆ ಕೊಲ್ಲಿ, ಗಂಡಿ ಕೊಲ್ಲಿ, ಫಂಡಿ ಕೊಲ್ಲಿ, ಹಡ್ಸನ್ ಕೊಲ್ಲಿ ಏನೇನಿದ್ದಾವೆ ಅವೆಲ್ಲವೂ ಕೊಲ್ಲಿಗೆ ಉದಾಹರಣೆಯಾಗಿದೆ. ಇನ್ನೊಂದ್ಸಲ ಹೇಳ್ತೇನೆ, ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧ ವೃತ್ತಾಕಾರದ ಏನು ಅರ್ಧ ವೃತ್ತಾಕಾರದ ಸಮುದ್ರದ ಭಾಗ ಏನಿದೆ ಅದನ್ನು ನಾವು ಕೊಲ್ಲಿ ಅಂತೇಳಿ ಕರಿತೇವೆ. ಇನ್ನು ನಾವು ಜಲಸಂಧಿಯನ್ನು ನೋಡೋದಾದರೆ ಎರಡು ವಿಶಾಲವಾದಂಥ ಸಮುದ್ರಗಳನ್ನು ಸಂಪರ್ಕಿಸುತ್ತೆ. ಎರಡು ಭೂಭಾಗಗಳ ನಡುವೆ ಕಿರಿದಾದಂಥ ಜಲಭಾಗ, ಒಂದು ಭೂಭಾಗ ಇನ್ನೊಂದು ಭೂಭಾಗಗಳ ಮಧ್ಯೆ ಏನಾಗುತ್ತದೆ, ಕಿರಿದಾದಂಥ ಒಂದು ಜಲಭಾಗ ಇರ್ತದಲ್ಲ, ಅದನ್ನು ನಾವು ಜಲಸಂಧಿ ಸ್ಟ್ರೈಟ್ ಅಂತ ಹೇಳಿ ಕರಿತೇವೆ. ಅಂದರೆ ಎರಡು ವಿಶಾಲವಾದಂಥ ಸಮುದ್ರಗಳನ್ನು ಆ ಒಂದು ಜಲಸಂಧಿ ಸಂಪರ್ಕಿಸುತ್ತೆ. ಜೊತೆಗೆ ಎರಡು ಭೂಭಾಗದ ನಡುವೆ ಕಿರಿದಾದಂಥ ಭೂಭಾಗ ಜಲಭಾಗ ಆಗಿರ್ತದೆ. ಅಂದರೆ ಫಾರ್ ಎಕ್ಸಾಂಪಲ್, ಇಲ್ಲೊಂದು ಖಂಡ ಇಲ್ಲೊಂದು ಖಂಡ ಇದೆ. ಈ ಖಂಡದ ಮಧ್ಯದಲ್ಲಿ ಅದು ಕಿರಿದಾದಂಥ ಒಂದು ಜಲಭಾಗ ಇರ್ತದೆ. ಈ ಜಲಭಾಗ ಏನಾಗುತ್ತೆ, ಇನ್ನೊಂದು ಸಾಗರ ಅಥವಾ ಇನ್ನೊಂದು ಸಮುದ್ರವನ್ನು ಏನು ಮಾಡ್ತದೆ, ಸ ಸೇರುತ್ತೆ, ಸಂಪರ್ಕ ಮಾಡ್ತದೆ. ಅದು ಏನಾಗ್ತದೆ, ಜಲಸಂಧಿ ಆಗ್ತದೆ. ಅಂದರೆ ಎರಡು ವಿಶಾಲವಾದ ಸಮುದ್ರಗಳನ್ನು ಸಂಪರ್ಕಿಸುವ ಎರಡು ಭೂಭಾಗಗಳ ಮಧ್ಯದ ಕಿರಿದಾದಂಥ ಜಲಭಾಗವನ್ನು ನಾವು ಜಲಸಂಧಿ ಅಂತೀವಿ. ಉದಾಹರಣೆ ಪಾಕ್ ಜಲಸಂಧಿ ಇರ್ಬೋದು, ಜಿಬ್ರಾಲ್ಟರ್ ಜಲಸಂಧಿ ಇರ್ಬೋದು, ಬೇರಿಂಗ್ ಜಲಸಂಧಿ ಇರ್ಬೋದು, ಇವೆಲ್ಲವೂ ಕೂಡ ಜಲಸಂಧಿಗೆ ಉದಾಹರಣೆ ಆಗ್ತದೆ.
ಇನ್ನು ಭೂಸಂಧಿ, ಭೂಖಂಡ ಅಂದರೆ ಏನು? ಇದು ಜಲಸಂಧಿಯ ವಿವರಣೆಗೆ ವಿರುದ್ಧವಾಗಿದೆ. ಅಂದರೆ ಇದರಲ್ಲಿ ಒಂದು ಕಿರಿದಾದ ಭೂಭಾಗವು ಎರಡು ದೊಡ್ಡ ಜಲರಾಶಿ ಜ ಎರಡು ದೊಡ್ಡ ಭೂರಾಶಿಗಳನ್ನು ಸಂಪರ್ಕಿಸುತ್ತೆ. ಒಂದು ಕಿರಿದಾದ ಭೂಭಾಗವು ಎರಡು ದೊಡ್ಡ ಭೂರಾಶಿಗಳನ್ನು ಸಂಪರ್ಕಿಸುತ್ತದೆ. ಭೂಸಂಧಿಗಳು ಸಾಗರ ಕಾಲುವೆಗಳನ್ನು ನಿರ್ಮಾಣ ಮಾಡಲು ಬಹುಮುಖ್ಯವಾದಂಥ ಸ್ಥಾನಗಳಾಗಿವೆ. ಈ ಭೂಸಂಧಿಯನ್ನು ಭೂಖಂಡ ಅಂತಲೂ ಕೂಡ ಕರೀತದೆ. ಇದು ಜಲಸಂಧಿಗೆ ವಿರುದ್ಧವಾಗಿದೆ. ಅಂದರೆ ಇದರಲ್ಲಿ ಒಂದು ಕಿರಿದಾದ ಭೂಭಾಗ ಏನು ಮಾಡುತ್ತೆ, ಎರಡು ದೊಡ್ಡ ಭೂರಾಶಿಗಳನ್ನು ಏನು ಮಾಡುತ್ತೆ, ಸಂಪರ್ಕ ಮಾಡ್ತದೆ. ಇದು ಭೂಸಂಧಿಗೆ ಸಂಬಂಧಪಟ್ಟಂತೆ. ಈ ಭೂಸಂಧಿಗಳು ಸಾಗರ ಕಾಲುವೆಗಳನ್ನು, ಸಾಗರದ ಮೂಲಕ ಕಾಲುವೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಬಹುಮುಖ್ಯವಾದಂಥ ಸ್ಥಾನ ಆಗಿದೆ. ಇನ್ನು ನಾವು ಉದಾಹರಣೆಯನ್ನು ನೋಡೋದಾದರೆ ಏಷ್ಯಾ ಮತ್ತು ಆಫ್ರಿಕಾಗಳ ನಡುವೆ ಒಂದು ಸುಯೆಜ್ ಕಾಲುವೆ ಏನಿದೆ, ಇದು ಉದಾಹರಣೆ ಆಗಿರ್ಬೋದು. ಮತ್ತು ಉತ್ತರ ಅಮೇರಿಕ ಖಂಡಗಳ ನಡುವೆ, ದಕ್ಷಿಣ ಅಮೇರಿಕ ಮತ್ತು ಉತ್ತರ ಅಮೇರಿಕದ ನಡುವೆ ಪನಾಮ ಕಾಲುವೆ ಕಂಡು ಬರ್ತದೆ. ಇದಿಷ್ಟು ಸಾಗರ, ಸಮುದ್ರ, ಖಾರಿ, ಕೊಲ್ಲಿ, ಜಲಸಂಧಿ, ಭೂಸಂಧಿಗಳ ವಿವರಣೆಯಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾರೆ. ಧನ್ಯವಾದಗಳು.